ಈ ದಿನ ನಮ್ಮ ವಿಶೇಷವಾಗಿ ಮಂಡಿಕಲ್ಲು ಭಾಗದಲ್ಲಿ ಈ ಜಾತ್ರಾ ಮಹೋತ್ಸವ, ಚೌಡೇಶ್ವರ ಬ್ರಹ್ಮ ಜಾತ್ರಾ ಮಹೋತ್ಸವ ಅದ್ದೂರಿಯಾಗಿ ನಡೀತಾ ಇದೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ರಥೋತ್ಸವನು ಆಗ್ತಾ ಇದೆ. ನಮಗೆ ಈ ಭಾಗದಲ್ಲಿ ಒಂದೇ ರಥೋತ್ಸವ ಇರೋದು. ಈ ಕಡೆ ಸುಮಾರು ನಾಲ್ಕೈದು ಊರಿಗೂ ಸೇರಿ, ನಾಲ್ಕು ಆರು ಊರಿಗೂ ಸೇರಿ ಒಂದು ರಥೋತ್ಸವನ ಮಾಡ್ತೀವಿ. ತುಂಬಾ ಈ ಸರಿ ಅದು ಸಂಡೇ ಹುಣ್ಣಿಮೆ ಆಗಿರೋದ್ರಿಂದ ಹೆಚ್ಚು ಜನ ಬಂದಿದ್ದಾರೆ. ತುಂಬಾ ಸಂತೋಷವಾಗಿದೆ. ಒಳ್ಳೆ ಅಲಂಕಾರ, ದೇವರಿಗೆ ಒಳ್ಳೆ ಅಲಂಕಾರ, ರಥೋತ್ಸವಕ್ಕೆ ಒಳ್ಳೆ ಅಲಂಕಾರವನ್ನು ಮಾಡಿದ್ದಾರೆ. ಎಲ್ರಿಗೂ ಅವ್ರಿಗೂ ಧನ್ಯವಾದಗಳನ್ನು ಹೇಳ್ತೀನಿ. ಅದೇ ರೀತಿಯಲ್ಲಿ ಇವತ್ತು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿರುವಂತ ಈ ಭಾಗದಲ್ಲಿ ನೋಡೋದಕ್ಕೆ ಅದ್ದೂರಿಯಾಗಿ ಸ್ವಾಗತವನ್ನ ಮಾಡಿರುವಂತ ಎಲ್ಲಾ ಗ್ರಾಮಸ್ಥರಿಗೂ ಹಾಗೂ ಭಕ್ತಾದಿಗಳಿಗೂ ಎಲ್ರಿಗೂ ನಾನು ವಂದನೆಗಳನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಅಂತ ಇಲ್ಲಿ ಮಂಡಿಕಲ್ ಜಾತ್ರೆ, ಮಂಡಿಕಲ್ ಜಾತ್ರೆ ಇದು ಚೌಡೇಶ್ವರಿ ಅಂತ. ಹುಣ್ಣಿಮೆ, ಭಾರತಾಲ ಹುಣ್ಣಿಮೆಗೆ ಅಂತ ಇಲ್ಲಿ ಪ್ರಸಿದ್ಧವಾದ ಜಾತ್ರೆ ಇದು. ಚೆನ್ನಾಗಿ ನಡೆಯುತ್ತೆ. ಸುಮಾರು ಅಂದ್ರೆ ಒಂದು 2 ಲಕ್ಷ ಜನ ಬರ್ಬೋದು. 7 ದಿವಸ ಜಾತ್ರೆ ಇದು, 7 ದಿವಸ ನಡೆಯುತ್ತೆ. ಗುರುವಾರ ಅಗ್ನಿಗುಂಡೋತ್ಸವ, ಮೆರವಣಿಗೆಗಳೆಲ್ಲ ಇರುತ್ತೆ. ಗ್ರಾಮ ಸುತ್ತಮುತ್ತ ಗ್ರಾಮಸ್ಥರೆಲ್ಲ ಸೇರ್ತಾರೆ. ಚೆನ್ನಾಗಿ ನಡೆಯುತ್ತೆ. 5 ದಿವಸ, 5 ದಿವಸ. ಇದು ಎರಡನೇ ಮೂರನೇ ದಿವಸ. 30ನೇ ತಾರೀಕಿನಿಂದ ನಡೀತಾ ಇರೋದು, 6ನೇ ತಾರೀಕುವರೆಗೂ ನಡೆಯುತ್ತೆ.
ಶ್ರೀ ಪ್ರಸನ್ನ ಚೌಡೇಶ್ವರಿ ಜಾತ್ರೆ ನಮಗೆ ಗೊತ್ತಾದಂಗೆ ಸುಮಾರು ನೂರಾರು ವರ್ಷಗಳಿಂದ ನಡೀತಾ ಇದೆ. ನಾನು ಸಹ ಒಂದು 70-80 ವರ್ಷದ ಹಿಂದಿನ ಜಾತ್ರೆಯ ಒಂದು ಆಹ್ವಾನ ಪತ್ರಿಕೆ ಕೂಡ ನೋಡಿದ್ದೀನಿ. ಈ ಹಿಂದೆ ಕೋಳಿ ಪಂದ್ಯಾವಳಿ ಎಲ್ಲ ನಡೀತಾ ಇತ್ತು, ತುಂಬಾ ವಿಜೃಂಭಣೆಯಿಂದ ನಡೀತಾ ಇತ್ತು. ಸರ್ಕಾರದ ಕೆಲವು ಕಾನೂನಿಂದಾಗಿ ಅದು ಈಗ ನಡೀತಾ ಇಲ್ಲ. ಅದ್ರ ಬದಲಾಗಿ ಕ್ರಿಕೆಟ್ ಪಂದ್ಯಾವಳಿಗಳು ಮತ್ತೆ ಸುಮಾರು ಆಟ ಇದು ಎಲ್ಲ ನಡೀತಾ ಇದೆ. ಈ ಜಾತ್ರೆ ಒಂದು 5 ದಿನ ನಡೆಯುತ್ತೆ. ಇವತ್ತು ರಥೋತ್ಸವ, ಆಮೇಲೆ ನಾಳೆ ಮತ್ತೆ ಮೆರವಣಿಗೆ ಇರುತ್ತೆ ಮಂಡಿಕಲ್ನಲ್ಲಿ. ನಂತರ ನಾಡಿದ್ದು ಚಂಡಿ ಹೋಮ ಮತ್ತೆ ಉತ್ಸವ ಇರುತ್ತೆ. ಗುರುವಾರ ಬೆಳಿಗ್ಗೆ ಅಂದ್ರೆ ಬುಧವಾರ ಬೆಳಿಗ್ಗೆ ರುದ್ರಾಭಿಷೇಕ ಮತ್ತೆ ಕೆಲವು ಕಾರ್ಯಕ್ರಮಗಳಿರುತ್ತೆ. ಬುಧವಾರ ನೈಟು ತುಂಬಾ ವಿಜೃಂಭಣೆಯಿಂದ ಒಂದು ಪುಷ್ಪ ಪಲ್ಲಕ್ಕಿ ನಡೆಯುತ್ತೆ. ಅದು ಸುಮಾರು ಸಾವಿರಾರು ಜನ ಸೇರ್ತಾರೆ, ಒಂದು 5-10 ಸಾವಿರ ಜನ ಸೇರ್ತಾರೆ ಅದಕ್ಕೆ. ನಂತರ ಅವತ್ತು ಬೆಳಿಗ್ಗೆ ಅಗ್ನಿಗುಂಡೋತ್ಸವ ಎಲ್ಲಾನು ಇರುತ್ತೆ. ಕೊನೆಯದಾಗಿ ಒಂದು ವಸಂತೋತ್ಸವ ನಡೆಯುತ್ತೆ. ಸುಮಾರು ಇಲ್ಲಿ ಸುತ್ತಮುತ್ತಲಿನ ಸುಮಾರು ಒಂದು 20-30 ಹಳ್ಳಿಯ ಜನ ಎಲ್ಲರೂ ಇಲ್ಲಿ ಆಕ್ಟಿವ್ ಆಗಿ ಪಾರ್ಟಿಸಿಪೇಟ್ ಮಾಡ್ತಾರೆ. ತುಂಬಾ ದೂರದಿಂದ ಊರುಗಳಿಂದ ಎಲ್ಲಾನು ಬರ್ತಾರೆ. ಈ ಸುತ್ತಮುತ್ತಲು ಇರೋ ಒಂದು ಏಳೆಂಟು ಗ್ರಾಮಗಳಿಂದ ದೇಶದ, ರಾಜ್ಯದ ಎಲ್ಲೇ ಇರ್ಲಿ ಜನ ಈ ಜಾತ್ರೆಗೆ ಮಾತ್ರ ಬಂದೇ ಬರ್ತಾರೆ. ಇಲ್ಲಿ ತುಂಬಾ ಉತ್ಸಾಹಿತರಾಗಿ ಭಾಗವಹಿಸಿ ಇದು ಚೌಡೇಶ್ವರಿ ಕೃಪೆಗೆ ಪಾತ್ರರಾಗ್ತಾರೆ.